Hey guys, welcome back to my YouTube channel. So ಇವತ್ತಿನ ವ್ಲಾಗ್ ಏನು ಅಂತ ಅಂದರೆ, ಇವತ್ತದೇ ಕ್ರಿಸ್ಮಸ್ ಇದೆ. ಸೊ ಅದಕ್ಕೆ ನಾವು ಹೊರಗೆ ಹೋಗ್ತಾ ಇದ್ವಿ. ಅಮ್ಮ ಅಪ್ಪ ಎಲ್ಲ ಹೊರಗೆ ಹೋಗೋಣ ಅಂತ ಅಂದರು, ಅದಕ್ಕೆ ಹೋಗ್ತಾ ಇದ್ವಿ. ಎಲ್ಲಿಗೆ ಅಂದರೆ ಕೋಟೆ ಗೊತ್ತಲ್ಲ, ಕೋಟೆಗೆ ಹೋಗ್ತಾ ಇದ್ವಿ. ಅದಕ್ಕೆ ವ್ಲಾಗ್ ಮಾಡ್ತಾ ಇದ್ದೀನಿ. ಈಗ ಹೊರಡ್ತಾ ಇದ್ದೀವಿ. ತಮ್ಮ ಹೋಗಿದ್ದಾನೆ ಪಪ್ಪನ ಬಿಟ್ಟು ಬರೋಕ್ಕೆ. ಸೊ ಹೋಗ್ತಾ ಇದ್ದೀವಿ ನಡ್ಕೊಂಡು. ಅಲ್ಲಿ ಬರ್ತಾನೆ, ತಮ್ಮ ಬರ್ತಾನೆ, ಬಿಟ್ಟು ಬರೋಕ್ಕೆ ಹೋಗಿದ್ದಾನಲ್ಲ ಪಪ್ಪನ. ಅದೇ ಬಂದ ತಕ್ಷಣ ಅದೇ ಸ್ವಲ್ಪ ಹೋಗೋಣ ಮುಂದೆ ಅಂತ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಈಗ ತಮ್ಮ ಬಿಟ್ಟು ಬಂದ ಪಪ್ಪನ, ನಾವು ಹೋಗ್ತಾ ಇದ್ದೀವಿ ಗಾಡಿಯಲ್ಲಿ. ಈಗ ಈಗ ಬಂದ್ವಿ ಕೋಟೆಗೆ. ಒಳಗಡೆ ಬಂದಿದ್ದೀವಿ. ಪಪ್ಪ ಅವರು ಟಿಕೆಟ್ ತಗೋತಿದ್ದಾರೆ. ಟಿಕೆಟ್ ಇರುತ್ತೆ ಒಳಗೆ ಹೋಗಬೇಕು ಅಂದರೆ.
ಎಲ್ಲ ಕನ್ಫ್ಯೂಸ್ ಆಗಲಿ ಅಂತ.
ಹೋಗ್ತಾ ಇದ್ದೀವಿ ಗೈಸ್. ಈಗ ಫುಲ್ಲು ಹೋಗಬೇಕು, ಮೇಲೆ ಹತ್ತಿ ಹೋಗಬೇಕು. ತೋರಿಸ್ತೀನಿ ನಿಮಗೆ.
ಹೋಗ್ತಾ ಇದ್ದೀವಿ ಮೇಲೆ ಹತ್ಬಿಟ್ಟು. ಮಮ್ಮಿ ಇಲ್ಲಿದ್ದಾರೆ, ತಮ್ಮ ಇದ್ದಾನೆ, ಪಪ್ಪ ಮುಂದೆ ಹೋಗ್ತಾ ಇದ್ದಾರೆ. ಹೀಗೆ ಹೋಗಬೇಕು ಹತ್ಕೊಂಡು. ಪಪ್ಪ ಅವರು ಕೆಳಗಿದ್ದಾರೆ, ಅವ್ರು ಬರ್ತಾರೆ. ನಾವು ಅದೇ ಮೇಲೆ ಹೋಗೋಣ ಅಂತ ಹತ್ಕೊಂಡು ಹೋಗ್ತೀವಿ. ಆ್ಯಕ್ಚುಲಿ ಬೇಗ ಬರಬೇಕಿತ್ತು, ಬಂದಿದ್ದೆ ಆಗಲೇ ಲೇಟಾಗೋಯ್ತು. ಆಗಲೇ 5:20 ಟೈಮು. ನೋಡ್ತೀನಿ ಎಷ್ಟು ಕವರ್ ಆಗುತ್ತೆ ಅಷ್ಟು ತೋರಿಸ್ತೀನಿ ನಿಮಗೆಲ್ಲ. ನಾವು ಅರ್ಧನೂ ಹತ್ತೇ ಇಲ್ಲ. ಇಲ್ಲಿದೆ ಕೋಟೆಗೆ ಬರ್ತಿರ್ಲಿಲ್ಲ, ಸಡನ್ನಾಗಿ ಅದೇ ಪ್ಲ್ಯಾನ್ ಮಾಡಿದ್ದು, ಹೋಗೋಣ ಹಂಗೆ ನೋಡ್ಕೊಬರೋಣ ಅಂತ.
ಇಲ್ಲಿ ನೋಡಿ ಕೋತಿರಾಜ ಇದ್ದಾರೆ. ಅಮ್ಮ ಹಿಂದೆ ಬರ್ತಿದ್ದಾರೆ, ಸುಸ್ತಾಗ್ಬಿಟ್ಟಿದ್ದಾರೆ ಆಗಲೇ ಅವರು. ಇಲ್ಲಿ ದೇವ್ರ ಪಾದ ಇದೆ, ಮತ್ತು ಮುಂದೆನೇ ಟೆಂಪಲ್ ಇದೆ. ಈಗ ಮೇಲೆ ಹೋದರೆ I think Ganesha temple ಅನಿಸುತ್ತೆ ಮೇಲೆ ಫಸ್ಟ್ ಬರೋದು.
ಆ್ಯಕ್ಚುಲಿ ಬಿಸಿಲಿಲ್ಲ, ಅದಕ್ಕೆ ಚೆನ್ನಾಗಿ ಹತ್ತಕ್ಕೆ. ಬಿಸಿಲಿದ್ಬಿಟ್ಟಿದ್ರೆ ಫುಲ್ ತ್ರಾಸಾಗೋದು.
ಆಗಲೇ ಹತ್ತಿ ಟಯರ್ಡ್ ಫೀಲ್ ನನಗಂತೂ. ಅಲ್ಲೂ ಹೋಗ್ಬೋದು, ಅಲ್ಲೂ ಟೆಂಪಲ್ ಇದೆ, ಶಿವ ಟೆಂಪಲ್ ಇದೆ ಅಲ್ಲಿ.
ಇಲ್ಲಿ ಮೇಲೆ ಹೋದರೆ ಟೆಂಪಲ್ ಇದೆ, ದೇವಿದು, ಏಕನಾಥೇಶ್ವರಿ ಅಮ್ಮ ಟೆಂಪಲ್ಲು. ಕ್ಲೋಸ್ ಆಗಿದೆ, ಓಪನ್ ಇಲ್ಲ. ನೀವಿಲ್ಲಿ ಮೇಲೆ ಬಂದಾಗ ವ್ಯೂ ನೋಡ್ಬೋದು, ಹೇಗೆ ಕಾಣುತ್ತೆ ಅಂತ ತೋರಿಸ್ತೀನಿ. ಕೂತ್ಕೊಬಿಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು, ಇಲ್ಲೂ ಮೇಲೆ ಒಂದು ಟೆಂಪಲ್ ಇದೆ, ಹಾಗೆ ಹೋಗಬೇಕು. ಸ್ಟೆಪ್ಸ್ ಕಾಣುತ್ತಲ್ಲ, ಅಲ್ಲಿಂದ ಹೋಗಬೇಕು. ಜನನೂ ಬಂದಿದ್ದಾರೆ, ತುಂಬ ಜನ. ಟೂರಿಸ್ಟ್ ಪ್ಲೇಸ್ ಬೇರೆ ಅಲ್ಲ, ಅದಕ್ಕೆ. ಇಲ್ಲಿ ಬಂದು ಅದೇ ಕೂತಿದ್ದೀವಿ, ನಾನು, ಮಮ್ಮಿ, ತಮ್ಮ ಅಲ್ಲಿದ್ದಾನೆ. ಅದೇ ಅಮ್ಮ ಬರ್ತಾರೆ ಇಲ್ಲ ಗೊತ್ತಿಲ್ಲ, ಪಪ್ಪ ಅಲ್ಲೇ ಕೂತ್ಕೊಬಿಟ್ರು. ಅವ್ರಿಗೆ ಅದೇ ಸ್ವಲ್ಪ ಕಾಲು ನೋವಿತ್ತು, ಅದಕ್ಕೆ ಅಲ್ಲೇ ಕೂತ್ಕೊಂಡ್ರು. ನಾವಷ್ಟೇ ಮೂರು ಜನ ಮೇಲೆ ಹತ್ತಿ ಬಂದ್ವಿ. ಅದೇ ನೋಡ್ತೀವಿ, ಅಲ್ಲಿ ಓಬವ್ವನ ಕಿಂಡಿ ಇದೆ, ಸೊ ಅಲ್ಲಿ ನೋಡೋಣ ಅಂತ. ಮಮ್ಮಿ ಬರ್ತಾರೆ ಇಲ್ಲ ಬರಲ್ಲ, ಅದೇ ನಾನು ತಮ್ಮ ಹೋಗಿ ಬರ್ತೀವಿ.
ನೀವು ಹೋಗಿ ಬರ್ರಿ, ಟೈಮ್ ಆಗುತ್ತೆ.
ಸೊ ಅದೇ ತೋರಿಸ್ತೀನಿ ನಿಮಗೆ. ಇಲ್ಲಿ ಶಿವಲಿಂಗ ಇದೆ, ಇಲ್ಲಿ ಟೆಂಪಲ್ಲು ಈ ಥರ ಇದೆ. ಇಲ್ಲಿ ಆಂಜನೇಯ ಸ್ವಾಮಿ ಇದು. ಸೊ ಅದೇ ಈಗ ಹಿಂಗೆ ಕೆಳಗೆ ಇಳ್ದು ಹೋಗ್ಬೇಕು. ಈಗ ಹೋಗ್ತೀನಿ. ಅದೇ ಈಗ ನಾನು ತಮ್ಮ ಅದೇ ಹೋಗ್ತಾ ಇದ್ದೀವಿ. ಇಲ್ಲಿ ಕೆಳಗಡೆ ಇಳಿದು ಹೋಗಬೇಕು. ಇದು ಸ್ಟೆಪ್ಸ್ ಅಂತೂ ಫುಲ್ಲು ದೊಡ್ಡ ದೊಡ್ಡದು, ಇಳ್ದು ಇಳ್ದು ಹೋಗೋದಕ್ಕೆ. ನೀವೇ ನೋಡ್ಬೋದು ಎಷ್ಟೊಂದು ಗ್ಯಾಪ್ ಗ್ಯಾಪ್ ಇದೆ.
ಇಲ್ಲಿ ಒಳಗಡೆ ಶಾಪ್ ಇದೆ, ಏನಾದರೂ ನೀವು ತಿನ್ಲಿಕ್ಕೆ ಬೇಕಾದರೆ ತೊಗೋಬೋದು.
ಆಲ್ಮೋಸ್ಟ್ ಜನ ಎಲ್ಲ ರಿಟರ್ನ್ ಬರ್ತಿದ್ದಾರೆ, ನಾವು ಇವಾಗ ಹೋಗ್ತಿದ್ದೀವಿ. ಅದೇ ಬೇಗ ಬೇಗ ಎಲ್ಲ ನೋಡಿ ವಾಪಸ್ ಹೋಗ್ತೀವಿ. ಮಮ್ಮಿ ಹೋದರು ಕೆಳಗೆ, ಅದೇ ಇಳಿದು ನಾವು ನೋಡಿ ಹೋಗ್ತೀವಿ.
ಬೇಗ ಬೇಗ ಹೋಗ್ತೀವಿ, ಮತ್ತೆ ಕತ್ಲಾಗ್ಬಿಡುತ್ತೆ ಅಂತ. ಸರಿಯಾಗಿ ಬರಲ್ಲ ಅವಾಗ ಕತ್ಲಾಗ್ಬಿಟ್ರೆ.
ಆ್ಯಕ್ಚುಲಿ ರಾಮಾಚಾರಿ ಮೂವಿ ಶೂಟಿಂಗ್ ಕೂಡ ಅಲ್ಲೇ ಮಾಡಿರೋದು.
ಈಗ ಅದೇ ನಾವು ಹಿಂಗೆ ಇಳ್ದು ಹೋಗ್ಬೇಕು, ಮತ್ತೆ ಕೆಳಗೆ ಹೋಗ್ಬೇಕಂದ್ರೆ.
ಅದೇ ಕೆಳಗಿಳ್ದು ಹೋಗ್ತಿದ್ದೀವಿ, ಕತ್ಲಾಗ್ತಿದೆ, ಅದಕ್ಕೆ ಬೇಗ ಬೇಗ ಹೋಗ್ತಿದ್ದೀವಿ.
ಇನ್ನೂ ಕೆಳಗೆ ಹೋಗ್ಬೇಕು ಅನಿಸುತ್ತೆ, ಬೇಗ ಬೇಗ ಹೋಗ್ಬೇಕು. ಇನ್ನೂ ಕೆಳಗೆ ಹೋಗಬೇಕು. ಅಲ್ಲಿ ನೋಡಿ ಹೇಗೆ ಕಾಣುತ್ತೆ.
ಸೊ ಗೈಸ್, ಇದೇ ಓಬವ್ವನ ಕಿಂಡಿ ಅಂದರೆ ಇಲ್ಲಿಂದ ಹಿಂಗೆ ಬರ್ತಾರೆ, ಅಂದರೆ ಇಲ್ಲಿಂದ ಹೋಗಬೇಕು. ಹಿಂಗೆ ಹೋದರೆ ಹಿಂಗೆ ವಾಪಸ್ ಬರ್ಬೋದು. ಸೊ ನಾನು ಹೀಗೆ ಒಳಗೆ ಇಳಿದು ಹೋಗ್ತಾ ಇದ್ದೀನಿ ಗೈಸ್. ನಾನೇನು ಅದರೊಳಗಿಂದ ಬರಲ್ಲ, ತಮ್ಮ ಬರ್ತಾನಂತೆ. ನಾನು ಸುಮ್ಮನೆ ನಿಮಗೆಲ್ಲ ತೋರ್ಸೋಣ ಅಂತ ಹಿಂಗೆ ಒಳಗೆ ಹೋಗ್ತಿದ್ದೀನಿ.
ಬೆಳಕು ಬಿಡು.
ಹೀಗೆ ಗೈಸ್, ಒಳಗೆ ಇಲ್ಲಿ ಕಾಣುತ್ತಲ್ಲ, ಈ ಥರ ಮೇಲೆ ಹೋಗೋದು. ಆ್ಯಕ್ಚುಲಿ ಗೈಸ್, ಇಲ್ಲಿ ತುಂಬ ಕತ್ತಲಿದೆ. ಇಲ್ಲಿ ಕಾಣುತ್ತೆ ನಿಮಗೆ ಸ್ವಲ್ಪ ಬೆಳಕು ಥರ ಕಾಣುತ್ತಲ್ಲ, ಅಲ್ಲಿ ಕತ್ತಲಿದೆ, ಸ್ವಲ್ಪ ಮುಚ್ಚಿಬಿಟ್ಟಿದ್ದಾರೆ. ಅಲ್ಲಿಂದ ಬರೋದು, ಅಲ್ಲಿಂದನೇ ಬಂದಿದ್ದು. ಅವಾಗ ಸೈನಿಕರು ಒಳಗೆ ಬರ್ತಾರೆ ಅಂತಾರಲ್ಲ, ಅದು ಅಲ್ಲಿಂದನೇ ಬಂದಿದ್ದು. ಈಗ ಅದು ಮುಚ್ಚಿಬಿಟ್ಟಿದ್ದಾರೆ, ಅಲ್ಲಿ ಹೋಗೋಕ್ಕಾಗಲ್ಲ. ಅದಕ್ಕೆ ಜನ ಎಲ್ಲ ಅದೇ ಈಗ ನಾನು ಬಂದನಲ್ಲ ಒಳಗೆ, ಅದೇ ಥರ ಬಂದು ಹೀಗೆ ಮೇಲತ್ತಿ ಹೋಗ್ತಾರೆ. ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಹೋಗ್ತಾರೆ. ತಮ್ಮನೂ ಹೋಗಿದ್ದ, ಅಲ್ಲಿ ತೋರಿಸಿದ್ನಲ್ಲ, ಅಲ್ಲಿ ನೋಡ್ಕೊ ಬರ್ತೀನಿ ಅಂತ. ಅದೇ ಗೈಸ್, ಈಗ ಮೇಲೆ ಹೋಗ್ತೀನಿ ನಾನು, ತಮ್ಮ ಅಲ್ಲಿಂದ ಬರ್ತಾನೆ.
ಇಲ್ಲಿ ತಮ್ಮನವ್ರ ಹೆಂಗ್ ಬರ್ತಿದಾರ ಲೆಕ್ಕ ಹಾಕು.
ನೋಡಿದ್ವಿ ಗೈಸ್, ಎಲ್ಲ ನೋಡಾಯಿತು. ಅದೇ ಈಗ ಹೋಗ್ತೀವಿ ಮೇಲಕ್ಕೆ. ಆಗಲೇ ಟೈಮ್ ಭಾಳ ಆಯಿತು, 6 ಗಂಟೆ ಮೇಲಾಯಿತು.
ಕುದುರೆ ಹೆಜ್ಜೆ ಹೆಂಗ್ ಬಿದ್ದಾವ ನೋಡ್ರಿ ಮಲ. ಕುದುರೆ ಹೆಜ್ಜೆ.
ಇಳಿಯೋದು ಹೆಂಗೋ ಇಳ್ಕೊಂಡು ಹೋಗ್ಬೋದು, ಹತ್ಕೊ ಬರೋದೇ ಕಷ್ಟ. ಇದೇ ದೊಡ್ಡ ಟಾಸ್ಕು. ಮತ್ತೆ ಹತ್ಕೊಂಡು ಹೋಗ್ತಾ ಇದ್ದೀವಿ. ಹೋದ್ಮೇಲೆ ಮನೆಗೆ ಹೋಗೋದು. ಆಗಲೇ ಸುಸ್ತಾಗೋಯ್ತು. ಇನ್ನು ತುಂಬ ಕೆಳಗಿಳಿದು ಹೋಗಬೇಕು. 6 ಓ ಕ್ಲಾಕಿಗೆ ಕ್ಲೋಸ್ ಅಂದರು. 6 ಮೇ.
ನಾನು ಫಸ್ಟಿಗೆ ಮೇಲೆ ಹತ್ತು ಬಂದಾಗ ತೋರಿಸಿದ್ನಲ್ಲ ಗೈಸ್, ಶಿವ ಟೆಂಪಲ್ ಅಂತ. ಇಲ್ಲಿ ತುಂಬ ಚೆನ್ನಾಗಿರುತ್ತೆ ಶಿವರಾತ್ರಿ ಟೈಮಲ್ಲಿ ಅದೇ ಟೆಂಪಲ್. ಗೈಸ್, ನನಗೆ ಅಲ್ಲೊಬ್ಬರು ಹೇಳಿದರು, ಇಲ್ಲಿದೆ ಅಲ್ಲ ಈ ಥರ ಕಂಬ ಇದೆ ಅಲ್ಲ, ಇಲ್ಲಿ ಜೋಕಾಲಿ ಇರ್ತಿತ್ತಂತೆ ದೊಡ್ಡದು. ಹೀಗೆ ತೂಗ್ತಾ ಹೋಗಿ ಇಲ್ಲಿ ಮೇಲ್ಗಡೆ ದೀಪ ಇಡ್ತಿದ್ರಂತೆ, ಅಲ್ಲಿ ಹಚ್ತಿದ್ರಂತೆ. ನೋಡ್ಬೋದು ನೀವು ಎಷ್ಟು ದೊಡ್ಡದಾಗಿದೆ.
ನೋಡ್ಬೋದು ಎಷ್ಟಾಗಲೇ ಕತ್ತಲಾಗಿದೆ. ನಾವು ಅದೇ ಇನ್ನೊಂದು ಸ್ವಲ್ಪ ಹೋಗಬೇಕು. ಮುಂದೆ ಹೋದರೆ ಇನ್ನೇನು ಫುಲ್ ಕೋಟೆ ಇಳ್ದಂಗೆ. 6 ಓ ಕ್ಲಾಕಿಗೆ ಕ್ಲೋಸ್ ಅಂತ ಹೇಳಿದರು. ಅದೇ ಅದಕ್ಕಿಂತ ಜಾಸ್ತಿನೇ ಆಗೋಗಿದೆ ಟೈಮು. ಅದೇ ಮೇಲೆ ಬಿಡಲ್ಲ 6 ಓ ಕ್ಲಾಕ್ ಮೇಲೆ ಹೋದರೆ. ಅದೇ ಕೆಳಗಿಳಿಬೇಕಾದ್ರೆ ಅದು ಆಲ್ಮೋಸ್ಟ್ ಟೈಮ್ ಆಗುತ್ತೆ ಹೆಚ್ಚು ಕಮ್ಮಿ. ಅದೇ ಮಮ್ಮಿ ಪಪ್ಪ ಕೆಳಗಡೆ ಇದ್ದಾರೆ, ಅವ್ರು ಕಾಯ್ತಿದ್ದಾರೆ. ಅದೇ ನಾವಿನ್ನೇನು ಇಳಿದು ಮನೆಗೆ ಹೋಗೋದೆ.
ಫೈನಲಿ ಗೈಸ್, ಕೆಳಗಿಳಿದು ಬಂದ್ವಿ. ಅದೇ ಇಲ್ಲಿ ಕೂತಿದ್ವಿ ಕೋಟೆ ಮುಂದ್ಗಡೆ. ಅದೇ ಈಗ ಹೊರಡಬೇಕು. ಅದೇ ಗೈಸ್, ರಿಟರ್ನ್ ಹೋಗ್ತಾ ಇಲ್ಲೇ ಚರ್ಚ್ ಇತ್ತು. ಅದೇ ಇವತ್ತು ಕ್ರಿಸ್ಮಸ್ ಅಲ್ಲ, ಫಂಕ್ಷನ್ಸ್ ಎಲ್ಲ ನಡೀತಾ ಇತ್ತು. ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಹಾಗೆ ಹೋಗ್ತಾ ಇದ್ದೀವಿ.
ಅದು ಬೆಂಕಿ ಬೆಂಕಿ ಅಂತ ಅಲ್ಲ.
ಇವಾಗ ಜಸ್ಟ್ ಮನೆಗೆ ಬಂದೆ. ಕರೆಂಟ್ ನೋಡಿದ್ರೆ ತೆಗ್ದುಬಿಟ್ಟಿದ್ದಾರೆ. ಅದೇ ಹಂಗೆ ಆನ್ the way ಬರ್ತಾ ಚರ್ಚು ಅಲ್ಲೂ ಫುಲ್ಲು ಫಂಕ್ಷನ್ ಎಲ್ಲ ಇತ್ತು, ಅದಕ್ಕೆ ಹಾಗೆ ನೋಡ್ಕೊಂಡು ಬರೋಣ ಅಂತ ಹಾಗೆ ಹೋಗಿ ನೋಡಿಕೊಂಡು ಈಗ ಜಸ್ಟ್ ಬಂದ್ವಿ ಮನೆಗೆ. ಕೋಟೆಗೆ ಅದೇ ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದು. ಅದಕ್ಕೆ ನನಗೆ ಎಷ್ಟು ತೋರ್ಸೋಕ್ಕಾಗುತ್ತೋ ಅಷ್ಟು ತೋರಿಸ್ದೆ ನಿಮಗೆ, ಕವರ್ ಮಾಡಿದೆ. ಅದರಲ್ಲೂ ಹೋಗಿದ್ದು ಲೇಟ್ ಆಗಿತ್ತಲ್ಲ, ಅದಕ್ಕೆ ಬೇಗ ಬೇಗ ಎಲ್ಲ ನೋಡ್ಕೊಂಡು ಮಾಡ್ಕೊಂಡು ಬಂದ್ವಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.